Hello guys, welcome back to our YouTube channel. So ಇವತ್ತು ಮಸ್ತ್ ಕಾಮಿಡಿ ವಿಡಿಯೋ ಮಾಡಾಕತ್ತೀನಿ. ಸೊ ನಮ್ಮ ಅಜ್ಜವ್ರಿಗೆ ಆಲ್ರೆಡಿ ಸ್ನಾನಕ್ಕೆ ಹೋಗ್ಯಾರ. ಅವರೆಲ್ಲರೂ ಇಲ್ಲೇ ಇಟ್ಟು ಹೋಗಿರ್ತಾರ, ನೋಡ್ತಿರ್ಬೋದು ನೀವು. ನೀರ್ದಾಗ ದುಡ್ಡು ತೊಗೊಂಡು ಹೋಗ್ಯಾರ. ಈ ಫೋನ್ ಅಂತ ಎಸ್ಕೇಪ್ ಮಾಡಿಬಿಡ್ತೀನಿ, ಆಮೇಲೆ ಗೊತ್ತಿಲ್ಲರಿ ಅಂತ ಹೇಳ್ತೀನಿ, ಓಕೆನಾ? ಸೊ ಅವ್ರ ರಿಯಾಕ್ಷನ್ ಹೆಂಗಿರ್ತೈತಿ. ಆ್ಯಂಡ್ ನಾನು ಇರಲಿಲ್ಲ ಮನೇಲಿ. ಆ್ಯಂಡ್ ನೋಡುಮ್ರಂತ ಯಾರು ಬಂದು ತೊಗೊಂಡಿರು, ತೊಗೊಂಡು ಹೋದ್ರು ಹೋಗಿರ್ಬೋದು ಅಂತ ಅನ್ಕೊಂತಿರ್ತಾರೆ. ಯಾ ನೋಡುಮ್ರಿ, ಫೋನ್ ಲಾಕ್ ಮಾಡಿಬಿಡಮ್ರಿ. ಸಾರಿ, ಸ್ವಿಚ್ ಸ್ವಿಚ್ ಆಫ್ ಮಾಡಿಬಿಡಮ್. ಸ್ವಿಚ್ ಆಫ್ ಆತ. ಫೋನ್ ಹಚ್ಚಿದ್ರು ಬರಬಾರ್ದು. ಹ್ಞೂ ಸೊ ನಮ್ಮ ಅಜ್ಜವ್ರಿಗೆ ಗೊತ್ತಾಗತೈತಿ. ಪೂಜಾಕ್ಕೆ ಹೋಗ್ಯಾರ, ಬರ್ತಾರೆ ಈಗ, ಕೇಳ್ತಾರ. Wait and see.
ನನ್ನ ಫೋನ್ ತೆಗಿಲ್ಲ.
ನಂಗೇನು ಗೊತ್ತಪ್ಪ,
ಹಾ,
ಗೊತ್ತಿಲ್ಲಪ್ಪ.
ನಾ ಈಗ ಬಾತ್ರೂಮ್ ಹೋಗಿದ್ದೆ ಅಷ್ಟೇ ನಾನು.
ನಾ ಬಂದಾಗ ಏನೂ ಇದ್ದೇ ಇಲ್ಲ. ನಾನು ಏನ್ ಮಾಡೀನಿ, ಜಳಕ ಮಾಡಿ ಹೋಗ್ಯಾನ್ ಬಿಡ ಅಂತ ಅನ್ಕೊಂಡಿನಿ ಹೊರಗ.
ಹಾ,
ಜಳಕ ಮಾಡಿ ಹೊರಗ ಹೋಗ್ಯಾನ ಅಂತ ಅನ್ಕೊಂಡಿನಿ. ನಾನ್ ನೋಡೇ ಇಲ್ಲ. ಏನೋ ಬೇಕಂದ್ರ ನೋಡು.
ಇಪ್ಪತ್ತು ರೂಪಾಯಿ ಫೋನ್ ಇತ್ತಲ್ಲಿ.
ಯಾವ ರೊಕ್ಕನೂ ಇಲ್ಲ, ಯಾವ ಫೋನು ನೋಡಿಲ್ಲ ನಾನು. ನಾ ಕಟ್ಟದ ಮ್ಯಾಗ ಎಷ್ಟು ಸಾಮಾನು ಇಟ್ಟೋಗಿದ್ದೆ ಅಷ್ಟ ಇದ್ವು.
ಅವ್ರು ಅವ್ರು ಬಂದ್ರೆ ಮಾಡಿದ್ರ ಹುಡ್ರು.
ಯಾರು ಏನ ನಂಗ್ ಗೊತ್ತೇ ಇಲ್ಲ. ನಾ ಬಂದಾಗ ಇಲ್ಲೇ ಕಾಟದ ಮೇಲೆ ಇಟ್ಟೋಗಿ ನೋಡ್ ನಾನು ಕಾಯಿಪಲ್ಲೆ.
ನಾನು ಕಾಟನ್ ಮೇಲೆ ಇಟ್ಟು ಹೋಗಿದ್ದೆ. ಅವ್ರು ಬಂದ್ರು.
ಫೋನ್ ಹಚ್ಚಿಲ್ಲ ನನ್ನಿಂದ, ನನ್ನ ಫೋನಿಂದ.
ಯಾಕೆ?
ಯಾರು ಅವ್ರು ಯಾಕೆ ಬರ್ತಾರೆ ಮನೆ?
ತಿಂದು ಬಂದ್ಬಿಡ್ತಾರೆ ಮನೆಗೆ.
ಹಾ, ನೀನೇ ಎಲ್ಲ ರೀತಿ ನೋಡ್ ಮತ್ತೆ.
ಹ್ಮ್ ಹ್ಮ್
ಮತ್ ಕಡ್ಡಿ ಪಟ್ನ ಇದು ವಿಮಲ್ ಐತಲ್ಲ ಇಲ್ಲೇ.
ಹ್ಞೂ, ಮತ್ತೆ ಅಲ್ಲಿ ಅಲ್ಲಿ ಗಡ್ಡಿಪಟ್ಟಣ ಒಂದು ವಿಮಾನ ಇತ್ತು.
ಹ್ಮ್
ಇಪ್ಪತ್ತು ರೂಪಾಯಿ.
ಗೊತ್ತಿಲ್ಲಪ್ಪ.
ಅವರೇ ಬಂದ್ರೆ ಕಾಲು
ಕುಂದ್ರೆ ಲಕ್ಕಿ.
ಕೇಳ್ತ ನಾವು.
ಯಾರನ್ನ ಗೈಸ್, ನಮ್ಮ ಅಜ್ಜವ್ರಂತೂ ನನ್ನ ಮ್ಯಾಲೆ ಬಂದಿಲ್ಲ. ಆ್ಯಂಡ್ ನಮ್ಮ ತಮ್ಮರನ್ನ ಕೇಳಕ್ಕೆ ಹೋಗ್ಯಾರ, ಹೋಗಿ ಬರ್ಲಿ. ಅವ್ರು ಶಾಕ್ ಆಗ್ಬಿಟ್ಟಾರ ಫೋನು. ಅವ್ರೇನು ಗೊತ್ತಾ, ಒಂದು ರೂಪಾಯಿನೂ ಕಳ್ಕೊಳಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಶಾಕ್ನ ಆಗ್ಯಾರ. ಇನ್ನೂ ಒಂದು ಅರ್ಧ ತಾಸು ಹಿಂಗೆ ಕಾಡ್ಸಂಬ್ರಿ ಅಂತ ನೋಡಮ್ಮ ಎಲ್ಲಿಗೆ ಬರ್ತೈತಂತ. ಅವ್ರು ತಗೊಂಡಿಲ್ಲ ಅಂದ್ರೆ ಪಕ್ಕ ನನ್ನ ಮ್ಯಾಗ ಬರ್ತಾರ, ಪಕ್ಕ ಡೌಟ್ ಅವರಿಗೆ.
ನೋಡುಮ್ರಿ. ನಾನು ಫಸ್ಟ್ ಟೈಮ್ ಮಾಡಾತ್ತೀನಿ ನೋಡು, ನನಗೆ ಕೈಕಾಲು ಶೇಕ್ ಆಗತ್ತು, ನಾ ಎಲ್ಲಿ ಬೈಸ್ಕೊಂಡ್ಬಿಡ್ತೀನಿ ಅಂತ. ಇರಿ ಮಜಾ ಮಾಡೋಮ್ರ. ಅಮ್ಮ ಅವ್ರ ಹತ್ರ ನೀ ಇಲ್ಲ ಅಂತ ಬರ್ತಾರ. ಸೊ ನೋಡಮ್ರಂತ ನಾನು ಬಂದೇ ಬಿಟ್ರು. ಏನಂತ?
ಫೋನ್ ಅಂತ.
ಅಯ್ಯೋ ನಂಗೇನು ಗೊತ್ತಲ್ಲ, ನಾನು ಕೇಳ್ದ, ನಾನು ಇದ್ದೇ ಇಲ್ಲ ಮನ್ಯಾಗ. ಶೂ ನನ್ ಕೇಳ್ದ, ನಾ ಇದ್ದೇ ಇಲ್ಲ ಮನ್ಯಾಗ ಅಂದೆ.
ಅಲ್ಲ, ನಾನು ಇದ್ದಿಲ್ಲ, ನಮ್ಮನ್ ಕೇಳ್ಕೊತಾನ.
ನಿಮ್ಮ ಮೇಲೆ ಬಂದ ನೋಡತ್ತಲ್ಲ.
ಹಾ, ನಮ್ದಲ್ಲ ಫೋನ್.
ಈಗ ಇಲ್ಲೆಲ್ಲ ಹುಡ್ಕ್ಯಾಡೀನಿ ಶೂ ನಾನು
ಭಯ ಆಗುತ್ತಾನಲ್ಲಿ.
ನಾನೆಲ್ಲ ಹುಡ್ಕ್ಯಾಡೀನಿ. ಈಗ ಬಂದು ತರಕಾರಿ ತೊಗೊಂಬಂದು ಇಲ್ಲಿ ಇಡಾಕತ್ತಿದ್ದೆ ನಾನು. ನನ್ ಕೇಳಿದ, ನಾ ಎಲ್ಲ ಬಿಟ್ಟಿದ್ದೆ ಬಿಟ್ಟು ಮತ್ತೆ ಅದನ್ನ ಹುಡ್ಕಾಕತ್ತೀನಿ. ಎಲ್ಲ ಹುಡ್ಕ್ಯಾಡಿ ಇಲ್ಲೋ ಯಪ್ಪ ನಿಮ್ಮ ಪ್ರ ಹಾ ಹೋಗೇತ ಇಲ್ಲ ಜ, ನಾ ಯಾಕಿಲ್ಲಿ?
ಸಾಕು. ಇಲ್ಲಿ ಇಲ್ಲೇ ನೀನೇ ಇಟ್ಟು. ಇಲ್ಲ ಇಲ್ಲ, ಅದೆಲ್ಲಿ ಒಂದು ಮಂಚದಾಗಿಟ್ಟಿದೆ.
ಇಲ್ಲ ಜ, ನಾನು ನೋಡಿಲ್ಲ. ನಾನ್ ಬಂದ್ ಅಲ್ಲೇ ಇತ್ತೀನಿ, ನಾ ಯಾಕೆ ತಗೊಳ್ಳಿ?
ಇಲ್ಲ ಇಲ್ಲ
ಯಜ್ಜ ನಿಜವಾಗ್ಲು ಬಿಡಪ್ಪ, ನಕಲಿ ಮಾಡಿದ್ರು ನಾನೇನ್ ಮಾಡಕ್ಕಾಗಲ್ಲ ನೋಡು.
ಇಲ್ಲ.
ನಾ ತಗೊಂಡೇ ಇಲ್ಲ ಅಜ್ಜ.
ಅಲ್ಲಿ
ಗೇಟ್ ಓಪನ್ ಐತಿ, ಗೇಟ್ ಓಪನ್ ಐತ್. ನಾ ಬಂದಾಗ ನೀ ಹೊರಗೆ ಹೋಗ್ಯನ್ ಬಿಡ ಅನ್ಕೊಂಡಿನ.
ಗೇಟ್ ಹಾಕಿ ಬಾಗಿಲು ನಾನು.
ಯಜ್ಜ ನಾ ತಗೊಂಡೇ ಇಲ್ಲ ಬಿಡಪ್ಪ, ನಾ ಯಾಕೆ ತಗೊಂಡಿ ನನ್ ನಾನು ಬಿಡು. ನನ್ಗೇನ
ಒಂಟೆಲ್ಲ ಬಾ ತಾತ, ಒಂಟೆಲ್ಲ ಬಾ ಅಂದೆ.
ಯಾಕೆ ನಾನಂತೂ ತಗೊಂಡಿಲ್ಲ ನೋಡು, ಈಗ ಹೇಳಿ. ನನ್ ಮ್ಯಾಲ್ ಬಂದ್ರೆ ನಾ ಕೇಳಲ್ಲ. ಹ್ಮ್ ಬಿಡು, ನಾನ್ ನಿಜವಾಗ್ಲೂ ತಗೊಂಡಿಲ್ಲ ಅಜ್ಜ. ಬಂದ್ ಕೈಪಲ್ಯ ಅಲ್ಲೇ ಒಳಗಾದಿನ. ನಾ ಯಾಕೆ ಸುಳ್ಳು ಹೇಳ್ತೇನೆ ಅಂತ ವಿಷಯದಾಗ? ನಂಗೆ ಗೊತ್ತಿಲ್ಲ ಅಜ್ಜ, ರೋಡಿನ ಮನಿ ಕಡೆದ್ನ ತಗೊಂಡು ಸ್ವಿಚ್ ಆಫ್ ಮಾಡ್ಕೊಂಡ್ರೆ ನಾ ಏನ್ ಮಾಡಿ?
ಎಲ್ಲಾರು ಒಗ್ಗಟ್ಟಿದ್ರೆ ನೋಡಿ ನೀನ.
ಅಜ್ಜ ನಾನ್ ನಿಜವಾಗ್ಲೂ ತಗೊಂಡಿಲ್ಲ ಬಿಡು, ಸುಳ್ಳು ಹೇಳ್ತ ನಾನು. ಹೋದ್ರು ಅಲ್ಲೇ ಹೇಳು.
ಹ್ಞೂ ಅಂತೀನಲ್ಲ, ಇವಾಗ ಕಾಸು ಕೇಳಿಲ್ಲ ನಾನು.
ಹ್ಮ್ ನೋಡಿ
ಒಂಟೆಲ್ ಹುಡುಕ್ ಬಾ ತಾತ, ಒಂಟೆಲ್ ಹುಡುಕ್ ಬಾ ಸದ್ದ.
ಏ, ಅದು ಮನೆಗೆ ಐತೆ, ಮತ್ತೆ ಮನೆ
ಮತ್ತೆ ಮನೆಗೆ ಹುಡುಕ್ ಬಾ. ಓ ಮಾತ.
ಹೆಂಗ್ ಹೇಳಿನಿ ಅಂತಂದು ನನಗೆ ಬಂದು ಹೇಳಕತ್ತಾನ. ಹೊಡಿತ್ ನೋಡಿ ನಿನಗಂತೇನಿ.
ಆಯ್ತು ಬಿಡು, ಹೋಗ್ಲಿ ಬಿಡು. ಏನಾಯ್ತು? ಎರಡು ಸಾವಿರ ರೂಪಾಯಿ ಫೋನ್ ಅಲ್ಲ, ಈಗ ಮೂರ್ನಾಲ್ಕು ವರ್ಷ ಆಯ್ತು.
ಹ್ಮ್ ಹ್ಮ್ ಹೇಳಿದೆ ನೀವು ವೀರೇಶಿಗ ಹೇಳಿದಿ?
ಹಾಂ ಹಾಂ ಹೇಳಿದೆ.
ಏನಂದ?
ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ಐತೆ ಮನೆ.
ಬೇಕಾ ಮನೆ ಅಷ್ಟು ಹುಡ್ಕ್ಯಾಣ ಅವ ಮತ್ತೈತಲ್ಲ ನನ್ನ ಮೇಲೆ ಬರಾಕತ್ತಾನ ಶಿವ.
ಯಾರು? ಇಲ್ಲ.
ಅಕ್ಕ ಐತಲ್ಲ ಒಂದ್ ಏಟ್ ಹೊಡೆದ್ ಕಳ್ಸಿನಿ ಈಗ ನನ್ನ ಮೇಲೆ ಬರ್ತೀಯ ನೀ ಅಂತೀಯ.
ಹ್ಞೂ ಆತ ನಿಮ್ಮ ಫೋನ್ ತುಂಬಿಸಿ ಬಿಡು, ನಾ ಎಲ್ಲ ಮಾತಾಡಲ್ಲ ನೀನು ವಿಚಾರ ಮಾಡಕ್ಕೆ ಈಗ.
ಯಾರು ನಾನಾ? ಏನಾತ್ ಮಾಡಿದ್ರ?
ಹಾಂ
ಏನಾತ?
ನಾನಂತೂ ತೆಗೆದಿಟ್ಟಿಲ್ಲ ನೋಡ, ಆಮೇಲೆ ನಾನು ಮ್ಯಾಲೆ ಬಂದ್ರೆ ನಾ ಕೇಳಲ್ಲ.
ನಿನ್ ಮ್ಯಾಗ ಯಾಕೆ ಹೋಗ್ತದೆ?
ಮತ್ತೆ ತಗಲ್ಲ ಅಂದೋದಲ್ಲ, ನೀನ ತೆಗೆದಿಟ್ಟಿ ಅಂತೆ. ಇಷ್ಟತನ ಕಾಡ್ಸೋದೇ ಇಲ್ಲ ಅಜ್ಜ ನಾ ಫೋನ್ ತೆಗೆದಿಟ್ರ. ನಾ ಅಟ್ಲೀಸ್ಟು ಉಣ್ಣಕ್ಕೆ ಮತ್ತೆ ಅತ್ತ ಹೋಗ್ಕನ್ ಮತ್ತೆ ಉಣ್ಣಾಕರ ಬೇಕಂತ ನಾ ಕೊಡ್ತಿದ್ದೆ. ಹ್ಞೂ ಇಲ್ಲಲ್ಲೋ, ನಿಜವಾಗ್ಲೂ ತೊಗೊಂಡಿಲ್ಲ ನಾನು. ನನ್ನ ಮ್ಯಾಗ ಯಾಕೆ ಬರಕತ್ತೀರಿ ನೀವು?
ಸರಿ ಸರಿ
ಇಲ್ಲ, ಪ್ರಾಮಿಸ್ ತೊಗೊಂಡಿಲ್ಲ ನಾನು.
ಸರಿ ಸರಿ.
ಯಾರು ಹೇಳ್ಕಳ್ಸಿದ್ರು ನೀನು?
ನಾನು ಕೇಳಿದೆ.
ಯಾರು? ಅಜ್ಜ? ನಂಗೆ ಗೊತ್ತೇ ಇಲ್ಲ. ಏ ನಾಗಾಕತ್ರ ಇಲ್ಲಲ್ಲೋ, ನಿಜ ತೊಗೊಂಡಿಲ್ಲ ನಾನು. ನಾನು ನೀವು ತೊಗೊಂಡ್ರ ಅಂತ ಮಾಡೀನಿ.
ಮಾಮಗೆ ಹೇಳಿದ ತಾತ.
ಏ ನಾನು ಈ ತರಕಾರಿ ಸಂತಿಗೆ ಹೋಗಿದ್ನಲ್ಲೋ.
ಮಾಮ ಹೇಳಿದ.
ಯಾ ಮಾಮ? ಯಾರು?
ವೀರೇಶ್ ಮಾಮ. ವೀರೇಶ್ ಮಾಮಗೆ ಹೇಳಕತ್ತೀನಿ ತಾತ.
ಏನು? ಯಾರು? ಏನಂತ ಏನಂತ?
ಆ ನಿಜ ಅಂತಲ್ಲ.
ಹ್ಞೂ
ಅಲ್ಲಿ ಇಟ್ಟಿದ್ನ ಆ ಕಡೆ ಅವನು ಸಿಗವಲ್ಲ ಅಂತ.
ಹುಡುಕಿ ಕೊಡ್ರಪ್ಪ, ಮತ್ತು ನಾನಾರ ಏನು ಮಾಡಲೆ? ಏ ನಗಕತ್ರ ತೊಗೊಂದಿನ ನಾನು ನಿಜವಾಗ್ಲೂ ಇಲ್ಲಲ್ಲೋ.
ಲ್ಯಾಗ್ ಮಾಡಂಗಿಲ್ಲ.
ನಾನು ಐತಲ್ಲ ಅಜ್ಜ, ಇಲ್ಲಿ ತನಕ ಕಡ್ಸಕ್ಕೆ ಹೋಗಂಗಿಲ್ಲ. ನೀನ ನಿಮ್ಮ ಫ್ರೆಂಡ್ಸಕ್ಕೆ ಯಾರನ್ನಾರು ಕೇಳ ಕೇಳಬೇಕಿತ್ತು.
ಆಮೇ ಮನ್ಯಾಗ ಇರ್ತದೆ, ನಾ ಎಲ್ಲಿ ಬಿಟ್ಟಿಲ್ಲ ಫೋನ್.
ಹ್ಞೂ ಯಾರು ನಕ್ಲಿಗೆ ಯಾರು ಯಾರ ಕರಿಯಾಕೆ ಬಂದಿರ್ಬೇಕು, ಏನಾರು ಹೇಳಕ್ಕೆ ಬಂದಿರ್ಬೇಕು. ಅವಾಗ ಹೋತಂದ್ರೆ ನಾ ಏನು ಮಾಡಲಿ?
ಅಲ್ಲಪ್ಪ,
ಬಿಡಪ್ಪ, ನಂಬ್ಲಿಕ್ಕಂದ್ರೆ ನನಗೇನು ಆಗ್ಬೇಕಾಗೈತಿ.
ಕಡ್ಡಿಪಟ್ಟಣ ಬಿಡ್ತಾರ, ಒಂದು ಹದಿನೈದು ವಾರ ಬಿಡ್ತಾರ.
ಎಲ್ಲ ಟೆನ್ಷನ್ ಆಗಿರ್ತಾನೆ ನೋಡಾತಂತೇಳಿ.
ಮುಂಜಾನೆ ನಂದವ ಟೆನ್ಷನ್ ಮಾಡ್ಕೊಬೇಡ, ಎಲ್ಲಿ ಗೊತ್ತು ಮನೆಗೆ ಇರ್ತಾರೆ ಎಲ್ಲಿ ಗೊತ್ತಂತ
ಏನ? ಹಾಂ
ಅದು ಮತ್ತೆ ಅದು ಏನು ಅದು ಆ ಫೋನ್ ಭಾಳ ಸೆಟ್ಟಿತ್ತಮ್ಮ, ಸಟ್ ಸಿಗಲ್ಲ ಅದು. ಎಷ್ಟು ಮೂರು ನಾಲ್ಕು ವರ್ಷ ಸಟ್ ಐತೆ ಅದು.
ಹಾಂ
ಒಂದು ಬಟನ್ ಹೋಗಿಲ್ಲ, ಒಂದು ಬ್ಯಾಟ್ರಿ ಹೋಗಿಲ್ಲ, ಏನು ಹೋಗಿಲ್ಲ.
ಹಾಂ
ಸ್ವಲ್ಪ ಯಾವತ್ತ ತಂದು ಸಾವಿರ ತಂದು ಕೊಡೋಣ.
ಬರ್ತಾನ ಈ ಸರ ಬರಕ್ಕೆ ತೊಂಬಾನ.
ಹ್ಞೂ, ರೊಕ್ಕ ಮುಂಚೆ ಬಪ್ಪ ನಾವು
ಒಂದು ಹನ್ನೆರಡು ನೂರು ರೂಪಾಯಿ ಕೊಡ್ತರ್ತಾನ.
ಬೇಡ, ಫೋನ್ ತಂದ ಬೇಡ ನಮ್ಗೆ.
ಹ್ಞೂ ಹಿಂಗೆ ಅಡ್ಡಾಡ್ತೀಯ ಎತ್ತಾಗ್ರ ಹೋದೆ ಅಂದ್ರೆ ನಮಗೆ ಫೋನ್ ಮಾಡಕ್ಕೆ ಬೇಕಿಲ್ಲ. ಮತ್ತು ನಾ ಅವ್ರ ನೀರು ಕಳ್ಸ್ಬೇಕು ನೋಡಿ. ನಾನು ಇವತ್ತು ಕಳ್ಸಿದ್ನಲ್ಲ ಸಲೀಮಣ್ಣನ, ನಮ್ಮ ಅಜ್ಜನ ಕರ್ಕೊಂಬೋರಿ ಅಂತೀಯ. ಹಂಗಾಗುತ್ತೆ ನೋಡಿ ನನ್ನ ಬಾಳೆ.
ಒಂದು ಐದಾರು ನೂರು ತಾಕಿದ್ದು ಭಾಳ ಜನ ಬರ್ತಾವ ಕೇಳ್ಕಂತ ಒಂದು ಸಾವಿರ ಏಳ್ನೂರು ತಮ್ಮ ಅಂತ ಹೇಳಿ ನಾನು ನಿನ್ನ ವಿಡಿಯೋ ಮಾಡ್ತೀನಿ.
ಇಲ್ಲ, ನೀ ಟೆನ್ಷನ್ ಆಗಿದ್ದು ವಿಡಿಯೋ ಮಾಡಿ ಕಳ್ಸ್ನತ್ತಗ. ಏನಜ್ಜ?
ಒಂದು ಐದಾರು ನೂರು ರೂಪಾಯಿ ತಂಬರಪ್ಪ, ಒಂದು ಸಾವಿರ ಸಾವಿರ ಏಳ್ನೂರು ರೂಪಾಯಿ ಅಂತ ಕಳ್ಸಿದ್ ನಾನು.
ಹಾಂ
ಅವನು ಇಪ್ಪತ್ತೆರಡು ನೂರು ಕೊಟ್ಟು ತಂದು ಕೊಟ್ಟವ. ನಿಮ್ಮ ತಾಕಿ ಎಷ್ಟು ಇರ್ತಾವಲ್ಲ, ಏನು ಕೆಡಲ್ಲ, ಎಷ್ಟು ಇರ್ತಾವ ಅಂತೇಳಿ.
ಹ್ಞೂ ಹ್ಞೂ ಕೊಟ್ರೆ ನನಗೇನು ಕೊಡ್ತೀಗ?
ನಾ ಅಲ್ಲ, ನಾನು ಯಾರನ್ನಾರ ಕೇಳ್ತೀನಿ, ಆದ್ರ ಅವ್ರ ಅಕಸ್ಮಾತ್ ನನ್ನ ಇದ್ರ ಮೇಲೆ ಕೊಟ್ರಂದ್ರ,
ಏನಂತ ಹೇಳಿ ಎಲ್ಲ ನಿಂತ ನಿನ್ನ ಬಾಯಾಗ. ಆತ. ಹ?
ನನ್ ಕೊಟ್ರ
ಅಥವಾ ದೊಡ್ಡ ನನ್ನ.
ತ ಇಲ್ಲೈತ್ ನೋಡು, ಸ್ವಿಚ್ ಆಫ್ ಮಾಡಿ ತೆಗೆದಿಟ್ಟಿದ್ದೆ.
ಓ ಯಪ್ಪ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much, bye bye.